ನಿಮ್ಮೆಲ್ಲರ ಅನುಮತಿ ಪಡೆದು ನಾವು J D S ಪಕ್ಷಕ್ಕೆ ಹೋಗಿದ್ದೀವಿ. ಇದು ತುಂಬಾ ನೋವಿನ ವಿಷಯ. ಒಂದು ಪಕ್ಷದಿಂದ ಒಂದು ಪಕ್ಷಕ್ಕೆ ಬರುವಂಥದ್ದು, ಹೋಗುವಂಥದ್ದು ಎಲ್ಲ ತುಂಬಾ ನೋವಿನ ವಿಷಯ. ನಮ್ಮ.
ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನದ ಮುಂದೆ, ದೇಗುಲದ ಮುಂದೆ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ಎಂತ ಒಳ್ಳೆಯ ವಿಷಯ ಸ್ನೇಹಿತರೆ. ಆ ಸ್ವಾಮಿಯ ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ಸುಗಮವಾಗಿ ನೆರವೇರಲಿ ಅಂತ ನಾವೆಲ್ಲ ಕಳಕಳಿಯಿಂದ ಕೇಳ್ಕೊಳ್ಳೋಣ. ಸರ್, ದಯಮಾಡಿ ವೇದಿಕೆ ಮೇಲೆ ನಿಂತಿರುವಂತಹ ಎಲ್ಲ ಮುಖಂಡರು ಸ್ವಲ್ಪ ಸ್ಪೇಸ್ ಮಾಡಿಕೊಟ್ರೆ ನಮ್ಮ ಮೀಡಿಯಾದವ್ರಿಗೆ ಫೋಟೋಗ್ರಫಿ ಹಾಗೂ ವಿಡಿಯೋಗ್ರಫಿ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತೀನಿ. ಅಪ್ಪಾಜಿ ಅವರು ಅವರ ಆರೋಗ್ಯವನ್ನು ಲೆಕ್ಕಿಸದೆ ನಮ್ಮ ರಾಜಗೋಪಾಲ ರೆಡ್ಡಿ ಸರ್ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಇವತ್ತು ಈ ಒಂದು ಸ್ವಾಭಿಮಾನದ ಸಮಾವೇಶದಲ್ಲಿ ಅವರು ನೆರೆದಿದ್ದಾರೆ. ಅಪ್ಪಾಜಿ ಅವರು ನಮ್ಮ ರಾಜಗೋಪಾಲ ರೆಡ್ಡಿ ಸರ್ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಚುನಾವಣೆಯಲ್ಲಿ ಅವರು ಜಯಶೀಲರಾಗಬೇಕು ಅಂತ ಆಶೀರ್ವಾದ ಮಾಡೋದಕ್ಕೆ ಬಂದಿದ್ದಾರೆ. ಮತ್ತೊಮ್ಮೆ ಅಪ್ಪಾಜಿ ಅವರಿಗೆ ಬರ್ಲಿ ಇನ್ನೊಂದ್ಸರಿ ಜೋರಾದ ಚಪ್ಪಾಳೆ.